ನಾವು ಶ್ರದ್ಧಾಪೂರ್ವಕ ಇಡೀ ಒಂದು ವರ್ಷ ಕಲ್ತೀವಿ ಈ nataka ರಕ್ತರಾತ್ರಿ.
ರಕ್ತರಾತ್ರಿ.
ಒಂದು ವರ್ಷ, ಹೌದೇನ್ರಪ್ಪ? ಒಂದು ವರ್ಷ ಕಲ್ತೀವಿ nataka. ಆ nataka ಇವತ್ತು ಯಶಸ್ವಿಯಾಗಿ ಇಡೀ ಇಲ್ಲೇ ಆಯಿತು. ಸುಮಾರು ಒಂದು 8-10 ನಾಟಕಗಳು ಆಗ್ಯಾವ್ರಿ ಹಳ್ಳಿಗಳಾಗ, ನಮ್ಮೂರಾಗ, ಹೊಸಮಲ್ಪಮೂಡಿಯಲ್ಲಿ. ಆಮೇಲೆ ಹಂಪಿ ಒಳಗೆ ಒಂದು 3-4 ಪ್ರಯೋಗ ನಡೆಸ್ಕೊಟ್ಟಿವ್ರಿ ದಸರಾ ಒಂದು ಸಮಯದೊಳಗೆ, ವಿಜಯನಗರ ದಸರಾ ಒಂದು ಸಮಯದೊಳಗೆ ಹಂಪಿ ಉತ್ಸವದಲ್ಲಿ ಒಂದು 4 ನಾಟಕನೂ ನಾವು ಅಭಿನಯಿಸಿವ್ರಿ. ಈ ನಮ್ಮ ಕಲಾ ತಂಡ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಮಲಪನಗುಡಿ ಇವರ ಆಸರೆ ಒಂದು ಈ ಸರ್ ನಿಮ್ಮ ಸ್ವಾಮಿದೇ ನೇಮ ನಮ್ಮ ಹೆಸರು ಇವರು.
ಕರಾಳ ಛಾಯ ಚೆಲ್ಲಿ.
ಧರ್ಮಜ, ಕಡಲ ಕಡಹದಿಂದ ಕಾಲಕೂಟ ಹುಟ್ಟಿತೆಂದು ನಿಮಗಿಂದು ತೋರುತ್ತದೆ. ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿ ಅಮೃತ.
ಭೀಮ, ಎನಿತು ನೆರರ ಮಸ್ತಕಗಳೆಲ್ಲ ನೆತ್ತರದೋಳ್ ಮುಳುಗಿ ಮಾಯವಾಗಿಯವು. ನಿಲ್ಲಿಸಲಾರ್ಯ ನರಮೇಧ ಯಜ್ಞವನು.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ, ವಿಜಯದ ಕಹಳೆಯ ಊದಿದರು, ವಿಜಯನಗರ ಸಾಮ್ರಾಜ್ಯ ಆಳಿದರು ಕರ್ನಾಟಕದ ಇತಿಹಾಸದಲ್ಲಿ.
ಸರ್ ನಮಸ್ಕಾರ.
ನಮಸ್ಕಾರ ರೀ ಅವ್ರೆ.
ನಾವು ಶೇಷಪ್ಪ ಅಂತೇಳಿ ಕಲಾವಿದರು.
ನಮಸ್ಕಾರ. ಹಾಂ, ಹೇಳ್ರಿ.
ಕಲಾವಿದರು. ಆಮೇಲೆ ನಮ್ಮ ಇರ್ತಕ್ಕಂಥ ನಮ್ಮ ಬ್ಯಾಚ್ ಏನಿದೆಯಲ್ಲ ನಮ್ಮದು, ಸುಮಾರು ಪ್ರಯೋಗಗಳು nataka ಆಡ್ಯಾವ್ರಿ ಇಲ್ಲಿ. ಹಿಂದಕ್ಕೆ ಪೂರ್ವಾರ್ಥ ಯಜಮಾನ್ರು nataka ಆಡಿದ್ರು, ಚೆನ್ನಾಗಿ ಆಗ್ಯಾವ ಪ್ರಯೋಗಗಳು. ನಮಗೂ ಒಂದು ಒಂದು ಸಮಯದಲ್ಲಿ ಚೆನ್ನಾಗಿ ಆಡ್ಬೇಕಪ್ಪ nataka, ನೀವೆಲ್ಲ ಜನರು ಹಿಂದಕ್ಕೆ ಏನಾದರೂ nataka ಹೆಸರು ಉಳಿಸಿತ್ತು, ಉಳಿದಿತ್ತು, ಅದನ್ನು ಯಾರೋ ಏನು ಮಂಟ ಅಪೇಕ್ಷೆ ಯಾವುದೋ ಒಂಥರ ಏನು ಆಡನ್ ಬಾಯ್ ಕೆಡ್ಸನ್ ಬಾ ಅಂತ ನಾವು ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಮಾಡಂಗಿದ್ರೆ ಮಾಡ್ರಿ ಅಂತ ನಮ್ಮ ಯಜಮಾನ್ರೆಲ್ಲ ಅವಾಗ ಸ್ವಲ್ಪ ನಮಗೆ ಏನೋ ಒತ್ತಡ ಹಾಕಿದರು. ಅದನ್ನು ನಾವು ಶ್ರದ್ಧಾಪೂರ್ವಕ ಇಡೀ ಒಂದು ವರ್ಷ ಕಲ್ತೀವಿ ಈ nataka ರಕ್ತರಾತ್ರಿ.
ರಕ್ತರಾತ್ರಿ.
ಒಂದು ವರ್ಷ, ಹೌದೇನ್ರಪ್ಪ? ಒಂದು ವರ್ಷ ಕಲ್ತೀವಿ nataka. ಆ nataka ಇವತ್ತು ಯಶಸ್ವಿಯಾಗಿ ಇಡೀ ಇಲ್ಲೇ ಆಯಿತು. ಸುಮಾರು ಒಂದು 8-10 ನಾಟಕಗಳು ಆಗ್ಯಾವ್ರಿ ಹಳ್ಳಿಗಳಾಗ, ನಮ್ಮೂರಾಗ, ಹೊಸಮಲ್ಪಮೂಡಿಯಲ್ಲಿ. ಆಮೇಲೆ ಹಂಪಿ ಒಳಗೆ ಒಂದು 3-4 ಪ್ರಯೋಗ ನಡೆಸ್ಕೊಟ್ಟಿವ್ರಿ ದಸರಾ ಒಂದು ಸಮಯದೊಳಗೆ, ವಿಜಯನಗರ ದಸರಾ ಒಂದು ಸಮಯದೊಳಗೆ ಹಂಪಿ ಉತ್ಸವದಲ್ಲಿ ಒಂದು 4 ನಾಟಕನೂ ನಾವು ಅಭಿನಯಿಸಿವ್ರಿ. ಈ ನಮ್ಮ ಕಲಾ ತಂಡ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಮಲಪನಗುಡಿ ಇವರ ಆಸರೆ ಒಂದು ಈ ಸರ್ ನಿಮ್ಮ ಸ್ವಾಮಿದನೇ ನಮ್ಮದು ಹೆಸರು ಇರೋದು. ಅದು ಏನಾಯ್ತಂದರೆ ಇವತ್ತು ಹಂಗೆ ಅದು ಬೆಳ್ಕಂತ ಹೋಗೈತ್ರಿ. ಕೆಲವು ಜನಗಳು ನಮ್ಮರಲ್ಲಿ ಒಂದು ಒಬ್ರಿಬ್ಬರು ಮೂವರು ಎಕ್ಸ್ಪೈರ್ಡ್ ಆಗಿಬಿಟ್ರು. ಅವಾಗಿದ್ದ ಸ್ವಲ್ಪ ನಮ್ಮದು ಪ್ರಮಾಣ ಕಡಿಮೆ ಆಗೈತ್ರಿ ಇಲ್ಲಿ.
ಮತ್ತೆ ಹೊಸದಾಗಿ ರಚನೆ ಮಾಡಿ.
ಮತ್ತು ಹೊಸ್ದಾಗಿ ಪುನಃ ಮತ್ತೆ ಅದನ್ನು ಇನ್ನೊಂದು ಮತ್ತೆ ನೆಕ್ಸ್ಟ್ ಪ್ರಯೋಗನೂ ಮತ್ತೆ ಮಾಡ್ಬೇಕಂತ ಇದ್ದೀವಿ ರೀ.
ಹ್ಞೂ
ಹಂಗಾಗಿ ಅದನ್ನು ಮತ್ತೆ ಎಲ್ಲ ನಿಮ್ಮಂಥರ ಪ್ರೋತ್ಸಾಹ ನಿಮಗೆ ಕೊಟ್ಟರೆ, ಸಹಕಾರ ಕೊಟ್ಟರೆ ಪುನಃ ಮತ್ತೆ ಅದನ್ನು ಪುನರ್ಜೀವನ ಆಗಿ ಮತ್ತೆ ನಾವು ಅದನ್ನು ನಿರ್ಮಾಣ ಮಾಡೋಕ್ಕೆ ಮತ್ತೆ ತಯಾರು ಮಾಡ್ತೀವಿ ನಾವು. ತಮ್ಮ ತಮ್ಮ ಅಪೇಕ್ಷೆ ಮಾರಿಗೆ ಹೇಳಪ್ಪ.
ಹೇಳ್ರಿ ಹಂಗಾರ, ಅದು ಏನೋ ನಾಟಕ ಡೈಲಾಗ್ ಅದು ಹೇಳ್ತೇನೆ ಅಂದ್ರಲ್ಲ,
ಈಗ
ನಿಮ್ಮದು ಇದು ನಿಮ್ಮ ದುರ್ಯೋಧನ ಒಂದು ಸನ್ನಿವೇಶ ಹೇಳ್ರಿ.
ಒಂದು ಸನ್ನಿವೇಶ ಬಾ.
ಶಕುನಿ ದುರ್ಯೋಧನ ಸನ್ನಿವೇಶ ಹೇಳ್ತಾರೆ ಸರ್, ಅದನ್ನ ನೋಡಿ
ಹ್ಞೂ ಹೇಳ್ರಿ ಹೇಳ್ರಿ. ಹ್ಞೂ ಹೇಳ್ರಿ
ಫಸ್ಟ್ ಮುಗಿಸೋಣ ಸರ್.
ಹಾಂ
ಭೀಮಾ ದುರ್ಯೋಧನ, ಭೀಮಾ
ಹೇಳ್ರಿ. ಹಾಂ ಹೇಳ್ರಿ ಹೇಳ್ರಿ.
ಈ ಧರ್ಮರಾಯ ಭೀಮ ನಾವು ಪಾತ್ರ.
ಹಾಂ ಹೌದು.
ಈ ಇವರೆಲ್ಲ ನಾವೆಲ್ಲ 5 ಜನ ಕಲಾವಿದರು ಸರ್.
ಇರ್ಲಿ ಇರ್ಲಿ ಇಲ್ಲ, ಅವರಿಬ್ಬರದ್ದು ಹೇಳ್ಸಿ.
5 ಮಂದಿ ಕಲಾವಿದರು ಸರ್ ನಾವು. 5 ಮಂದಿ ಕಲಾವಿದರು.
ಹೇಳ್ರಿ ಹೇಳ್ರಿ.
ಫಸ್ಟ್ನೇ ಪಾತ್ರ ಇವ್ರು ಕೊಡಪ್ಪ.
ಹಾಂ ಹೇಳ್ರಿ. ಹಾಂ ಹೇಳ್ರಿ
ಹಾಂ ಸ್ವಲ್ಪ ಸರಿ, ನಾವು ಒಂದು ಸನ್ನಿವೇಶ ಹೇಳ್ತೀವಿ ನೋಡಿ ಸರ್.
ಹೇಳ್ರಿ ಹೇಳ್ರಿ.
ಹೇಳಪ್ಪ.
ಓ ವಾಯುಸುತ, ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಹೊತ್ತಿರುವ ರಣಕುಂಡದಲ್ಲಿ ಪ್ರಾಣಾವತಿಯನ್ನು ಹಾಕಿದ ಅಭಿಮನ್ಯುವಿನ ಬಲಿ ರಕ್ತದಲ್ಲಿ ಮುನಿಗೆದ್ದ ದುಃಖದ ಗಿಷ್ಟಿಯನ್ನು ತನ್ನ ಎದೆಯೊಳಿಟ್ಟುಕೊಂಡು ಭ್ರಮೆಗೊಂಡ ಉತ್ತರೆ ತನ್ನ ಕಣ್ಣೋಳು ಇರಿಸಿದ ಎಸನದ ಬಣ್ಣ ಬರಿದಳು ಪಾಂಡವರ ಬಾಳಿನ ಇತಿಹಾಸಕ್ಕೆ.
ಕುರುಕ್ಷೇತ್ರ ಕಾಳಗವನ್ನು ಕಟ್ಟಿದವೇ ಕೇವಲ ನಮ್ಮ ಪ್ರತಿಜ್ಞೆಗಳು.
ಆದರೆ ಏನಾಯ್ತು ದ್ರುಪದಜ? ನಮ್ಮವರ ನೆತ್ತರದೋಳು ಕೈ ತೊಳೆದ ಸೇಡಿನ ಸೈತಾನ ಹುಚ್ಚೆದ್ದು ತಲೆಗೆದರಿ ಕುಣಿತಿದೆ ಭಾರತೀಯರ ರಾಜಾಂಗಣದಲ್ಲಿ ಕರಾಳ ಛಾಯಸಲ್ಲಿ.
ಧರ್ಮಜ, ಕಡಲ ಕಡಹದಿಂದ ಕಾಲಕೂಟ ಹುಟ್ಟಿತೆಂದು ನಿಮಗಿಂದು ತೋರುತ್ತದೆ. ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿಯ ಅಮೃತ.
ಭೀಮ, ಎನಿತು ನೆರರ ಮಸ್ತಕಗಳೆಲ್ಲ ನೆತ್ತರದೋಳು ಮುನಿಗಿ ಮಾಯವಾಗಿಯವು, ನಿಲ್ಲಿಸಲಾರ್ಯ ನೆರಮೇದ ಹೆಗ್ಣವನು. ಕಟ್ಟ ಕಡೆಗೆ ಸತ್ತವರಿಗಾಗಿ ಹತ್ತು ಹತ್ತು ಬಾಡಿ ಬತ್ತಿದ ಮುಖಗಳನ್ನು ನೋಡಿ ಆದರೂ ತಡೆಯಲಾರ್ಯ ನಿಮ್ಮ ಕೊಲೆಯ ಕೈಯ.
ಇದುವೇ ಭೂತದಯ ಭೂತದ ವಾಣಿ. ಪೇಡನೆಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ ಹೇಡಿಯನ್ನಾಗಿ ಮಾಡುವ ಗೊಡ್ಡ ತತ್ವ ಕುರಿಯ ದಡ್ಡಿಯಲ್ಲಿ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿಸುವ ಅಬಲ ತತ್ವ ಸವಿದ ಸನ್ಯಾಸಿಯ ಜ್ಞಾನೋಪದೇಶ ಬೇಡನಿಗೆ ಈ ಭಾರತನಿಗೆ. ಧರ್ಮಜ, ನಮ್ಮ ಸ್ವಾತಂತ್ರ್ಯದೋಳಿದೆ ಭಾರತೀಯ ಸ್ವಾತಂತ್ರ್ಯ.
Okay sir.
Sir, ರಕ್ತರಾತ್ರಿ ಇದರ nataka. ಇದು ಶಕುನಿ ಪಾತ್ರ, ನಮ್ಮದು ದುರ್ಯೋಧನ ಪಾತ್ರ, ಒಂದು ಸನ್ನಿವೇಶ. ಅದನ್ನು ತಾವು ಅಪ್ಪಣೆ ಕೊಟ್ಟರೆ ನಾವು ಪ್ರದರ್ಶನ ಮಾಡ್ತೀವಿ.
ಶುರು ಮಾಡ್ರಿ ಓಕೆ.
ನೋಡಿಪ್ಪ.
<laughs> ಈ ಶಕುನಿಯ ಎದೆ ಹುತ್ತದೋಳಡಗಿದ ಭೇದ ನೀತಿ ಎಂಬ ನಾಗಿಣಿಯ ಪುತ್ಕಾರಕ್ಕೆ ಜಾತಿ ಜಳ ಹೊಡೆದು ಕಬರುವವು ಕೋಮಲ ಕರುಳು ಸೌಹಾರ್ದ ಸೂತ್ರಗಳು ಮನುಷ್ಯತ್ವವನ್ನು ಗೂಡಿಸಿ ಸುರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನೆದಿಯೋಳು. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾಳ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ. ಬಿಂದು ಒಂದು ಸಿಂಧುವನ್ನು ನುಂಗುವ ಕ್ರಿಯೆ ಕಾಡುತ್ತಿದೆ ಅಶ್ವತ್ಥಾಮನೆದೆಯು. ಅಶ್ವತ್ಥಾಮ ದುರ್ಯೋಧನನು ದಂಡಾಧಿಪತಿ ಪಟ್ಟವರು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತಳಿಗಾಲವಿಲ್ಲ ಆ ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನೆದೆಗೆರಡು ಬಾಣಗಳನ್ನು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮಬಾಣ. <laughs>
ನಗೆ ನಗೆ ಮಾಮ, ಕುರುಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶ್ವರನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾಚಾರ್ಯರು 10 ದಿನ ಹೊಡೆದಾಡಿ ಆ ಕೃಷ್ಣನ ಕುಹಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಕೊಟ್ಟು ಅರ್ಜುನನ ಅಂಬುಗೆ ಆಹುತಿಯಾಗಿ ಬಾಣಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಮತ್ತೆ ನಗೆ, ಇದಾವನಿಗೆ.
ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜುನಗೆ ಸುಯೋಧನ.
ಬಾಬಾ, ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಈ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಆ ಕೌಂತೇರ ಹೊಟ್ಟಿದ ಕುನ್ನಿಗಳಿಗೆ? ಮಾಮ, ಅಯ್ಯಯ್ಯ, ಸನ್ನಿವೇಶ ಹೋಗ್ಬಿಡ್ತು ನೋಡೋದು.
ಏನ್ ನಿಮ್ಮ ಹೆಸರು?
GK Venkatesh ಅಂತೇಳಿ.
ಏನ್ ನೀವು ಕನ್ನಡ ಅಭಿಮಾನದ ಕುರಿತು, ಕನ್ನಡ ಸಾಹಿತ್ಯದ ಕುರಿತು, vijayanagara ಸಾಮ್ರಾಜ್ಯದ ಕುರಿತು ಒಂದು ಹಾಡು ಹಾಡ್ತೀರಂತಲ್ಲ, ಹಾಡು ಹಾಡ್ರಿ.
ವಿಜಯನಗರ
ಏನ್ ಹೇಳ್ರಿ?
ಸಿನಿಮಾ ಹಾಡು ಆದ್ರೂ ನಮ್ಮ ವಿಜಯನಗರ ಸಂಬಂಧಪಟ್ಟಂತ ಹಾಡು, ಅದಕ್ಕೋಸ್ಕರ ಅದನ್ನ ಹಾಡ್ತೀನಿ ಸರ್.
ಹಾಡ್ರಿ ಹಾಡ್ರಿ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿ ಇದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ, ವಿಜಯದ ಕಹಳೆಯ ಊದಿದರು, ವಿಜಯನಗರ ಸಾಮ್ರಾಜ್ಯ ಆಳಿದರು. ಕರ್ನಾಟಕದ ಇತಿಹಾಸದಲ್ಲಿ ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವಿದೆ. ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವಿದೆ. ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ, ಮಧುರೆವರೆಗೂ ರಾಜ್ಯವ ಅರಳಿಸಿದ ಕರ್ನಾಟಕದ ಇತಿಹಾಸದಲ್ಲಿ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ, ಶಿಲ್ಪಕಲೆಗಳ ತಾಣವಿದೆ. ಭುವನೇಶ್ವರಿಯ ತವರೂರಿಲ್ಲೇ, ಯತಿಗಳ ದಾಸರ ನೆಲೆನಾಡಿಲ್ಲೇ. ಪಾವನ ಮಣ್ಣಿದು ಹಂಪೆಯಿದು, ಯುಗ ಯುಗ ಅಳಿಯದ ಕೀರ್ತಿಯಿದು. ಕನ್ನಡ ಭೂಮಿ, ಕನ್ನಡ ಮುಗಿಲು, ಕನ್ನಡ ಕೀರ್ತಿ ಎಂದೆಂದು ಬಾಳಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಸೂಪರ್ ರೀ, ಭಾರಿ ಹಾಡ್ತೀರಪ್ಪ ನೀವು.
ಧನ್ಯವಾದಗಳು. ಧನ್ಯವಾದಗಳು.
ಏನ್ ನಿಮ್ ಧ್ವನಿ ಬಹಳ ತುಂಬಾ ಚೆನ್ನಾಗಿದೆ. ಇರ್ಲಿ, ಪರವಾಗಿಲ್ಲ. ತುಂಬಾ ಒಳ್ಳೆ ಹಾಡುಗಾರರು, ಒಳ್ಳೆ ಹಾಡುಗಾರರು ನಿಜವಾಗ್ಲೂ.